Keshava gowda, ನಿಮ್ಗೆ ಏನ್ ಅನ್ಸುತ್ತೆ? ಈಗ youtubers ಮೇಲೆ ನಿನ್ನೆ ಹಲ್ಲೆ ಆಯ್ತು ಧರ್ಮಸ್ಥಳದಲ್ಲಿ. ಇವರು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಕಳಂಕ ತರುವನ್ನ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಮಾತುಗಳು ಏನ್ ಕೇಳಿ ಬರ್ತಾ ಇದೆ. ನಿಜಕ್ಕೂ youtubers ಕೆಲವರು ಉದ್ದೇಶಪೂರ್ವಕವಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಅನಿಸ್ತಾ ಇದೆಯಾ? ಬಲವಾದ ಕಾರಣಗಳಿದೆಯಾ? ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಕೆಲಸ ಆಗ್ಬಾರ್ದು. ಎಕ್ಸಾಕ್ಟ್ಲಿ ವಿಚಾರಗಳನ್ನ ತಿಳಿಸಿ. ಈ ರೀತಿ ಇವರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ಅವರ ಉದ್ದೇಶ ಈ ರೀತಿ ಆಗಿದೆ ಅನ್ನೋದು ತಮ್ಮ ಗಮನಕ್ಕೆ ಬಂದಿದೆಯಾ?
ಸರ್, ನಾನು ನಿಮಗೆ ಕೆಲವು ಕ್ಲಿಪ್ಗಳನ್ನು ಕೊಡ್ತೇನೆ, ಸಂದರ್ಭ ಬರುವಾಗ ಇನ್ನೊಮ್ಮೆ ನಾನು ನಿಮ್ಮ ಎದುರು ಕೂತ್ಕೊಳ್ತೇನೆ. ಈಗ ನನಗೆ ಅದು ಓಪನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ತೊಂದರೆ ಇಲ್ಲ, ಮಾತಾಡಿ ಸರ್, ಹೇಳಿ.
ಈ ಬಗ್ಗೆ ಅವರು ಏನು ಹೇಳಿದ್ದಾರೆ, ಯಾರನ್ನು ಟಾರ್ಗೆಟ್ ಮಾಡಿದ್ದಾರೆ, ಏನು ಏನು ಹೇಳಿದ್ದಾರೆ ಎಂಬುದರ ಬಗ್ಗೆ ನಮ್ಮಲ್ಲಿ ಕೆಲವು ಕ್ಲಿಪ್ಸ್ ಇದ್ದಾವೆ.
ಹಾ
ಅದನ್ನು ಕಾಣುವಾಗ ಅವರು ಮಾಡಿದ್ದು ಸರಿಯೋ ತಪ್ಪು ಅಂತ ಹೇಳುವುದನ್ನು ಸಾರ್ವಜನಿಕರು ಹೇಳಬೇಕು ನಾಳೆ. ಸಾರ್ವಜನಿಕರು ಇದನ್ನು ಮಾತಾಡಬೇಕು ನಾಳೆ, ಏನು ಅಂತ ಹೇಳುವುದನ್ನು ಹೇಳಬೇಕು ಎಂಬ ದೃಷ್ಟಿಯಿಂದ ನಾವು ಇದನ್ನು ಮಾತಾಡ್ತಾ ಇದ್ದೀವಿ. ಹಾಗಾಗಿ ಅವರು ಏನು ರೈಟ್ ಫ್ರಮ್ the ಸುಳ್ಳುಗಳನ್ನೇ ಹೇಳ್ತಾ ಬಂದದ್ದು, ಒಂದು ಕೂಡ ಅವರಲ್ಲಿ ಸತ್ಯ ಇಲ್ಲ, ಒಂದು ಕೂಡ ಸತ್ಯ ಇಲ್ಲ.
ಹ್ಮ್ ಉದಾಹರಣೆಗೆ ಉದಾಹರಣೆಗೆ
ನಾನು ಯಾರಾದ್ರೂ ಕೌಂಟರ್ ಕೊಡ್ಲಿಕ್ಕೆ ಇದ್ರೂ ಕೂಡ ಅವರಲ್ಲಿ ಪ್ರಶ್ನೆ ಮಾಡ್ತೇನೆ. ಉದಾಹರಣೆಗೆ ಕ್ಷೇತ್ರದಲ್ಲಿ ನೂರಾರು ಹೆಣಗಳಿದ್ದಾವೆ. ನಿನ್ನೆಲ್ಲ ಮೊನ್ನೆ ಒಂದೆರಡು ದಿವಸದ ಹಿಂದೆ ಒಬ್ರು ಬಂದು ಮಹಾನ್ ವ್ಯಕ್ತಿ ಹೇಳ್ತಾರೆ, ಅಲ್ಲಿ ಸಾವಿರಾರು ಜನರನ್ನು ಕೊಲೆ ಮಾಡಿ ಬಿಸಾಕಿದ್ದಾರೆ. ಆ ಇವತ್ತು ನೇತ್ರಾವತಿ ನದಿ ತೀರದಲ್ಲಿ ಹೋದ್ರೆ ಅಲ್ಲಿ ಬೇಕಾದಷ್ಟು ಹೆಣಗಳು ಸಿಗ್ತವೆ, ಸ್ವಲ್ಪ ಗುಡ್ಡಕ್ಕೆ ಮೇಲೆ ಹೋಗ್ಬೇಕು ಅಂತ ಹೇಳಿದ್ರು. ಮಾರನೇ ದಿವಸ ಇವನು ದೂರುದಾರ ಅಲ್ಲಿಗೆ ಕರ್ಕೊಂಡು ಹೋಗಿದ್ದು, ಸಾವಿರಾರು ಹೆಣಗಳು ಏನು ಸಿಗ್ಲಿಲ್ಲ. ನಮಗೆ ಸಾವಿರಾರು ಹೆಣಗಳು ಸಿಗುದು ಬೇಡ, ಒಂದು ಸಿಕ್ಲಿ, ಒಂದು ಸಿಕ್ಕಿದ್ರು ನಮಗೆ ಅದು ಎವಿಡೆನ್ಸ್ ಆಗಬೇಕು, ಯಾಕೆ ಸತ್ರು ಅಂತೇಳಿ ಸತ್ಯ ಅಲ್ಲಿ ಹೊರಗಡೆ ಬರಬೇಕು. ಅವ್ರು ಏನು ಹೇಳಿದ್ರು ಅದಕ್ಕೋಸ್ಕರ ಎಸ್ I T ಅವರು ಹೋಗಿರ್ಲೂಬಹುದು. ಎಸ್ I T ಮೇಲೆ ಅವರು ಆರೋಪ ಮಾಡ್ತಾರೆ, ಎಸ್ I T ಅವರು ಸರಿ ಮಾಡ್ತಾ ಇಲ್ಲ ತನಿಖೆ ಅಂತೇಳಿ. ಅದಕ್ಕೋಸ್ಕರ ಎಸ್ I T ಅವರು ಕರ್ಕೊಂಡು ಹೋಗಿ ಅಲ್ಲಿ ಹುಡುಕುವಾಗ ಮೂಳೆಗಳು ಹೆಣ ಸಿಕ್ಕಿದೆ ಅಂತ ಹೇಳುವಂತ ಮಾಹಿತಿ ಇದೆ. ಬರ್ಲಿ ಸತ್ಯ, ಅಲ್ಲಿ ಕೊಂದು ಹಾಕಿದ್ದೋ ಅಥವಾ ಅದು ಸುಸೈಡ್ ಮಾಡ್ಕೊಂಡದ್ದು ಅಂತ ಹೇಳಿ ಸತ್ಯ ಹೊರಗಡೆ ಬರ್ತದೆ ಅಲ್ವಾ? ಆಗ ನಮಗೆ ಅಂತ ಸುಳ್ಳುಗಳು, ನೂರಾರು ಸುಳ್ಳುಗಳು. ನಿನ್ನೊಬ್ರು ಮೊನ್ನೊಬ್ರು ಹೇಳಿದ್ರಲ್ಲ, ಧರ್ಮಸ್ಥಳದ ಸಾಮೂಹಿಕ ವಿವಾಹದಲ್ಲಿ ಅತ್ಯಾಚಾರ ಮಾಡ್ತಾರೆ ಅಂತೇಳಿ, ಅವ್ರು ಇಲ್ಲೇ ಮದುವೆ ಆಗಿದ್ದಲ್ವಾ? ಅವ್ರು ಬಂದು ಹೇಳಿ ನಾಳೆ, ಅವ್ರು ಬರ್ಲಿ ಮೀಡಿಯಾಕ್ಕೆ, ನಾನು ತಯಾರಿದ್ದೇನೆ ಅವರೊಟ್ಟಿಗೆ ಚರ್ಚೆಗೆ ಕೂತ್ಕೊಳ್ಳಿಕ್ಕೆ. ಅವ್ರು ಹೇಳ್ತಾರೆ ಮತ್ತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಸುಳ್ಳನ್ನೇ ಹರಡುವಂತದ್ದು ಮೀಡಿಯಾಗಳ ಮೂಲಕ. ಆ ಮೊನ್ನೊಬ್ರು ಹೇಳ್ತಾರೆ ಒಂದನೇ ಗುಂಡಿಯಲ್ಲಿ ನಾಲ್ಕು ಹೆಣ ಸಿಕ್ಕಿದೆ, ಎರಡನೇ ಗುಂಡಿಯಲ್ಲಿ ಐಡೆಂಟಿ ಕಾರ್ಡ್ ಸಿಕ್ಕಿದೆ, ಸಾರಿ ಸಿಕ್ಕಿದೆ, ಗಂಟು ಸಿಕ್ಕಿದೆ, ಆರನೇ ಗುಂಡಿಯಲ್ಲಿ ಐದು ಹೆಣ ಸಿಕ್ಕಿದೆ. ಸುಳ್ಳು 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 ಸುದ್ದಿಗಳನ್ನೇ ಹರಡ್ತಾ ಇರುವುದಲ್ಲದೆ ಸತ್ಯ ಯಾವುದನ್ನು ಮಾತಾಡ್ತಾ ಇಲ್ಲ youtubers. ಖಂಡಿತವಾಗಿಯೂ ಅವರಿಗೆ ನಿನ್ನೆ ಆದಂತ ಘಟನೆ ಬಗ್ಗೆ ನನಗೂ ಬೇಸರ ಇದೆ, ಮಾಡಬಾರ್ದು, ಯಾರು ಕೂಡ ಕಾನೂನನ್ನು ಕೈಗೆ ಎತ್ತಿಕೊಳ್ಬಾರ್ದು. ಆದ್ರೆ ಏನ್ ಮಾಡೋಣ, ಜನರು ಸುಳ್ಳು ಸುಳ್ಳು ಕೇಳಿ ಅವರಿಗೆ ವಾರ್ನಿಂಗ್ ಕೊಟ್ಟಾಗಿದೆ ಬೇಕಾದಷ್ಟು, ಮಾಡಬೇಡಿ, ಸುಳ್ಳು ಹೇಳಬೇಡಿ, ಈ ರೀತಿ ಹೇಳಬೇಡಿ, ಏನ್ ಮಾಡ್ತೀರಿ ನೀವು ಅಂತೇಳಿ ನಮ್ಮವರ ಮೇಲೆ ರೇಗ ರೇಗಾಡಿದಾಗ ನಾವು ಸುಳ್ಳನ್ನು ಸತ್ಯ ಅಂತ ಹೇಳುವಾಗ ನಮ್ಮವರು ಮಾತಾಡಿದ್ದು ತಪ್ಪಲ್ಲ ಅಂತ ಅನಿಸ್ತದೆ ನನಗೆ. ಅವರೇ ಹಳ್ಳೆ ಮಾಡ್ಲಿಕ್ಕೆ ಬಂದದ್ದು ವಿನಃ ನಮ್ಮವರು ಹಳ್ಳೆ ಮಾಡ್ಲಿಕ್ಕೆ ಹೋಗಿದ್ದಲ್ಲ. ಇಂಥ ಬೇಜಾರುಗಳು ನಮ್ಮ ಗ್ರಾಮಸ್ಥರಲ್ಲಿ ಬೇಕಾದಷ್ಟಿದ್ದಾವೆ. ರಿಕ್ಷಾ ಡ್ರೈವರ್ಗಳನ್ನು ಅತ್ಯಾಚಾರಿಗಳು ಅಂತ ಕರೀತಾರೆ. ಮೊನ್ನೊಬ್ರು ಹೇಳ್ತಾ ಇದ್ದಾರೆ, ಅಲ್ಲಿ ಎಷ್ಟು ಜನ ಬೇಕು ನಿಮಗೆ ಅತ್ಯಾಚಾರ, ಡಿ ಗ್ಯಾಂಗ್ನವರು ಇದ್ದಾರೆ, ಅವ್ರ ಹೆಸರನ್ನು ನಿಮಗೆ ಕೊಡ್ತಾರೆ ಅಂತ ಹೇಳಿದ್ರೆ. ಆದ್ರೆ ಅರ್ಥ ಏನ್ ಸರ್? ಏನು ಧರ್ಮಸ್ಥಳ ಅಂತ ಹೇಳಿದ್ರೆ ಎಲ್ಲಿದೆ?
ಧರ್ಮಸ್ಥಳ ಅಂತ ಹೇಳಿದ್ರೆ ಇದೇನು ನಮ್ಮ ಹೊರಗಡೆ ತಾಲಿಬಾನ್ ನಲ್ಲಿ ಏನಾದರೂ ಇದೆಯಾ? ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಲ್ಲ. ಈ ರೀತಿಯ ಸುಳ್ಳು ಸುದ್ದಿಗಳನ್ನು ಯಾಕೆ ಹರಡ್ತೀರಿ? ಪೊಲೀಸವರು ಯಾಕೆ ಅವರ ಬಗ್ಗೆ ಸುಮೋಟೋ ಕೇಸನ್ನು ದಾಖಲಿಸ್ತಿಲ್ಲ? ಸುಳ್ಳು ಕೇಸ್ ಸುದ್ದಿಗಳನ್ನು ಹರಡ್ತಿದ್ದೀರಿ ಅಂತ ಹೇಳಿ ಇದ್ರ ಬಗ್ಗೆ ನಾವು ಯಾವತ್ತು ಆಲೋಚನೆ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತಿರುವಂತದ್ದು. ಸುಳ್ಳು ಸುದ್ದಿಗಳನ್ನೇ ಹರಡಿದ youtubers ಈ ಮೂರು ಜನ ಬಿಡುವ. ನಾವು ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಏನೋ ಆ ಹಣ ತಕೊಂಡು ಇವರು ಆ ಇದು ಮಾಡ್ತಾರೆ, ಯಾವುದು ಸಂಘಗಳಿಗೆ ಸಾಲ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಾರೆ. ಬಹಳ ಚೆನ್ನಾಗಿ ನಡೀತಾ ಇತ್ತು ಸರ್. ಎಷ್ಟೋ ಜನ ಮಹಿಳೆಯರು ಆ ಏನು ದಾಖಲೆ ಇಲ್ಲದೆ ಎರಡು ಲಕ್ಷ ಐದು ಲಕ್ಷ ತಗೊಳ್ಳುವಂತದ್ದು, ಅವರು ವ್ಯವಹಾರ ಮಾಡುವಂತದ್ದು ಪ್ರಾಮಾಣಿಕವಾಗಿ ಕಟ್ತಾ ಇದ್ರು. ಅಲ್ಲಲ್ಲಿ ಹೋಗಿ ಏನ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ನೀವು ಹಣ ಕಟ್ಟಬೇಡಿ, ಅದು ಸುಳ್ಳು, ನಲವತ್ತು ಪರ್ಸೆಂಟ್ ಬಡ್ಡಿ ತೋರಿಸಿ ಸರ್, ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ನಮ್ಮಲ್ಲಿದೆ, ಮೊಬೈಲ್ ಅಲ್ಲಿ ಇದೆ, ಅಲ್ಲಿದೆ, ಇಲ್ಲಿದೆ ಅಂತ ಹೇಳ್ತಾರಲ್ಲ ಸರ್.
ಅದ ಅದನ್ನ ಮಾಡಿದ್ದೆಲ್ಲ ಇದೇ ಗುಂಪ, ಅದನ್ನ ಮಾಡಿದ್ದು ಇದೇ ಗುಂಪ.
ಒಂದು ಮೊಬೈಲ್ ಯಾಕೆ ಇದು ಒಂದು ಸರ್ ಇದೇ ಗುಂಪಿನವರು ಮಾಡಿದ್ದು. ನಿನ್ನೆ ಏನು ಯೂಟ್ಯೂಬರ್ ಒಬ್ರು ಇದ್ರ ಅದ್ರಲ್ಲಿ, ಅವರು ಅಲ್ಲಲ್ಲಿ ಹೋಗಿ ಸಭೆಗಳನ್ನು ಮಾಡಿದ್ರು, ಗ್ರಾಮ ಗ್ರಾಮಗಳಲ್ಲಿ ಹೋಗಿ ಸಭೆಗಳನ್ನು ಮಾಡಿದ್ರು, ಗ್ರಾಮ ಗ್ರಾಮಗಳಲ್ಲಿ ಕ್ಷೇತ್ರದ ಆ ಸಂಘದ ಬಗ್ಗೆ ಬೇರೆ ಬೇರೆ ವಿಚಾರಗಳನ್ನು ಮಾತಾಡ್ಲಿಕ್ಕೆ ಮಾಡಿದಂತ ವ್ಯಕ್ತಿ ನಿನ್ನೆ ಒಬ್ರು ಅದರಲ್ಲಿ.
ಓಕೆ ಓಕೆ ಗೌಡ್ರೆ ಗೌಡ್ರೆ ಒಂದೇ ಒಂದು ಚಿಕ್ಕ ಬ್ರೇಕ್, ಒಂದೇ ಒಂದು ಗೌಡ್ರೆ.
ಹಾಗಾದ್ರೆ ಅವರನ್ನು ನೋಡ್ತಾ ಇದ್ದ ನಮ್ಮವರು ವಾರ್ನಿಂಗ್ ಕೊಟ್ಟಿದ್ದಾರೆ ನೋಡಿ ಇಂಥದ್ದೆಲ್ಲ.
keshava gowda, ನಿಮ್ಗೆ ಏನ್ ಅನ್ಸುತ್ತೆ, ಈಗ youtubers ಮೇಲೆ ನಿನ್ನೆ ಹಲ್ಲೆ ಆಯ್ತು ಧರ್ಮಸ್ಥಳದಲ್ಲಿ, ಇವರು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಕಳಂಕ ತರುವನ್ನ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಮಾತುಗಳು ಏನ್ ಕೇಳಿ ಬರ್ತಾ ಇದೆ. ನಿಜಕ್ಕೂ youtubers ಕೆಲವರು ಉದ್ದೇಶಪೂರ್ವಕವಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಅನಿಸ್ತಾ ಇದೆಯಾ? ಬಲವಾದ ಕಾರಣಗಳಿದೆಯಾ? ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಕೆಲಸ ಆಗ್ಬಾರ್ದು. ಎಕ್ಸಾಕ್ಟ್ಲಿ ವಿಚಾರಗಳನ್ನ ತಿಳಿಸಿ. ಈ ರೀತಿ ಇವರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ಅವರ ಉದ್ದೇಶ ಈ ರೀತಿ ಆಗಿದೆ ಅನ್ನೋದು ತಮ್ಮ ಗಮನಕ್ಕೆ ಬಂದಿದೆಯಾ?
ಸರ್, ನಾನು ನಿಮಗೆ ಕೆಲವು ಕ್ಲಿಪ್ಗಳನ್ನು ಕೊಡ್ತೇನೆ, ಸಂದರ್ಭ ಬರುವಾಗ ಇನ್ನೊಮ್ಮೆ ನಾನು ನಿಮ್ಮ ಎದುರು ಕೂತ್ಕೊಳ್ತೇನೆ. ಈಗ ನನಗೆ ಅದು ಓಪನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ತೊಂದರೆ ಇಲ್ಲ, ಮಾತಾಡಿ ಸರ್, ಹೇಳಿ.
ಈ ಬಗ್ಗೆ ಅವರು ಏನು ಹೇಳಿದ್ದಾರೆ, ಯಾರನ್ನು ಟಾರ್ಗೆಟ್ ಮಾಡಿದ್ದಾರೆ, ಏನು ಏನು ಹೇಳಿದ್ದಾರೆ ಎಂಬುದರ ಬಗ್ಗೆ ನಮ್ಮಲ್ಲಿ ಕೆಲವು ಕ್ಲಿಪ್ಸ್ ಇದ್ದಾವೆ.
ಹಾ
ಅದನ್ನು ಕಾಣುವಾಗ ಅವರು ಮಾಡಿದ್ದು ಸರಿಯೋ ತಪ್ಪು ಅಂತ ಹೇಳುವುದನ್ನು ಸಾರ್ವಜನಿಕರು ಹೇಳಬೇಕು ನಾಳೆ.
ಹ್ಮ್
ಸಾರ್ವಜನಿಕರು ಇದನ್ನು ಮಾತಾಡಬೇಕು ನಾಳೆ, ಏನು ಅಂತ ಹೇಳುವುದನ್ನು ಹೇಳಬೇಕು ಎಂಬ ದೃಷ್ಟಿಯಿಂದ ನಾವು ಇದನ್ನು ಮಾತಾಡ್ತಾ ಇದ್ದೀವಿ.
ಹ್ಮ್
ಹಾಗಾಗಿ ಅವರು ಏನು ರೈಟ್ ಫ್ರಮ್ the ಸುಳ್ಳುಗಳನ್ನೇ ಹೇಳ್ತಾ ಬಂದದ್ದು, ಒಂದು ಕೂಡ ಅವರಲ್ಲಿ ಸತ್ಯ ಇಲ್ಲ, ಒಂದು ಕೂಡ ಸತ್ಯ ಇಲ್ಲ.
ಹ್ಮ್ ಉದಾಹರಣೆಗೆ ಉದಾಹರಣೆಗೆ
ನಾನು ಯಾರಾದ್ರೂ ಕೌಂಟರ್ ಕೊಡ್ಲಿಕ್ಕೆ ಇದ್ರೂ ಕೂಡ ಅವರಲ್ಲಿ ಪ್ರಶ್ನೆ ಮಾಡ್ತೇನೆ. ಉದಾಹರಣೆಗೆ ಕ್ಷೇತ್ರದಲ್ಲಿ ನೂರಾರು ಹೆಣಗಳಿದ್ದಾವೆ. ನಿನ್ನೆಲ್ಲ ಮೊನ್ನೆ ಒಂದೆರಡು ದಿವಸದ ಹಿಂದೆ ಒಬ್ರು ಬಂದು ಮಹಾನ್ ವ್ಯಕ್ತಿ ಹೇಳ್ತಾರೆ, ಅಲ್ಲಿ ಸಾವಿರಾರು ಜನರನ್ನು ಕೊಲೆ ಮಾಡಿ ಬಿಸಾಕಿದ್ದಾರೆ. ಆ ಇವತ್ತು ನೇತ್ರಾವತಿ ನದಿ ತೀರದಲ್ಲಿ ಹೋದ್ರೆ ಅಲ್ಲಿ ಬೇಕಾದಷ್ಟು ಹೆಣಗಳು ಸಿಗ್ತವೆ, ಸ್ವಲ್ಪ ಗುಡ್ಡಕ್ಕೆ ಮೇಲೆ ಹೋಗ್ಬೇಕು ಅಂತ ಹೇಳಿದ್ರು. ಮಾರನೇ ದಿವಸ ಇವರು ದೂರುದಾರ ಅಲ್ಲಿಗೆ ಕರ್ಕೊಂಡು ಹೋಗಿದ್ದು, ಸಾವಿರಾರು ಹೆಣಗಳು ಏನು ಸಿಗ್ಲಿಲ್ಲ. ನಮಗೆ ಸಾವಿರಾರು ಹೆಣಗಳು ಸಿಗುದು ಬೇಡ, ಒಂದು ಸಿಕ್ಲಿ, ಒಂದು ಸಿಕ್ಕಿದ್ರು ನಮಗೆ ಅದು ಎವಿಡೆನ್ಸ್ ಆಗ್ಬೇಕು, ಯಾಕೆ ಸತ್ರು ಅಂತೇಳಿ ಸತ್ಯ ಅಲ್ಲಿ ಹೊರಗಡೆ ಬರಬೇಕು. ಅವ್ರು ಏನು ಹೇಳಿದ್ರು ಅದಕ್ಕೋಸ್ಕರ ಎಸ್ I T ಅವರು ಹೋಗಿರ್ಲೂಬಹುದು. ಎಸ್ I T ಮೇಲೆ ಅವರು ಆರೋಪ ಮಾಡ್ತಾರೆ, ಎಸ್ I T ಅವರು ಸರಿ ಮಾಡ್ತಾ ಇಲ್ಲ ತನಿಖೆ ಅಂತೇಳಿ.
ಹ್ಮ್
ಅದಕ್ಕೋಸ್ಕರ ಎಸ್ I T ಅವರು ಕರ್ಕೊಂಡು ಹೋಗಿ ಅಲ್ಲಿ ಹುಡುಕುವಾಗ ಮೂಳೆಗಳು ಹೆಣ ಸಿಕ್ಕಿದೆ ಅಂತ ಹೇಳುವಂತ ಮಾಹಿತಿ ಇದೆ. ಬರ್ಲಿ ಸತ್ಯ, ಅಲ್ಲಿ ಕೊಂದು ಹಾಕಿದ್ದೋ ಅಥವಾ ಅದು ಸುಸೈಡ್ ಮಾಡ್ಕೊಂಡದ್ದು ಅಂತ ಹೇಳೋ ಸತ್ಯ ಹೊರಗಡೆ ಬರ್ತದೆ ಅಲ್ವಾ? ಆಗ ನಮಗೆ ಅಂತ ಸುಳ್ಳುಗಳು, ನೂರಾರು ಸುಳ್ಳುಗಳು. ನಿನ್ನೊಬ್ರು ಮೊನ್ನೊಬ್ರು ಹೇಳಿದ್ರಲ್ಲ, ಧರ್ಮಸ್ಥಳದ ಸಾಮೂಹಿಕ ವಿವಾಹದಲ್ಲಿ ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿ, ಅವ್ರು ಇಲ್ಲೇ ಮದುವೆ ಆಗಿದ್ದಲ್ವಾ? ಅವ್ರು ಬಂದು ಹೇಳಿ ನಾಳೆ ಅವ್ರು ಬರ್ಲಿ ಮೀಡಿಯಾಕ್ಕೆ, ನಾನು ತಯಾರಿದ್ದೇನೆ ಅವರೊಟ್ಟಿಗೆ ಚರ್ಚೆಗೆ ಕೂತ್ಕೊಳ್ಳಿಕ್ಕೆ. ಅವ್ರು ಹೇಳ್ತಾರೆ ಮತ್ತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಸುಳ್ಳನ್ನೇ ಹರಡುವಂತದ್ದು ಮೀಡಿಯಾಗಳ ಮೂಲಕ. ಆ ಮೊನ್ನೊಬ್ರು ಹೇಳ್ತಾರೆ ಒಂದನೇ ಗುಂಡಿಯಲ್ಲಿ ನಾಲ್ಕು ಹೆಣ ಸಿಕ್ಕಿದೆ, ಎರಡನೇ ಗುಂಡಿಯಲ್ಲಿ ಐಡೆಂಟಿ ಕಾರ್ಡ್ ಸಿಕ್ಕಿದೆ, ಸಾರಿ ಸಿಕ್ಕಿದೆ, ಗಂಟು ಸಿಕ್ಕಿದೆ, ಆರನೇ ಗುಂಡಿಯಲ್ಲಿ ಐದು ಹೆಣ ಸಿಕ್ಕಿದೆ. ಸುಳ್ಳು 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 ಸುದ್ದಿಗಳನ್ನೇ ಹರಡ್ತಾ ಇರುವುದಲ್ಲದೆ ಸತ್ಯ ಯಾವುದನ್ನು ಮಾತಾಡ್ತಾ ಇಲ್ಲ youtubers. ಖಂಡಿತವಾಗಿಯೂ ಅವರಿಗೆ ನಿನ್ನೆ ಆದಂತ ಘಟನೆ ಬಗ್ಗೆ ನನಗೂ ಬೇಸರ ಇದೆ, ಮಾಡಬಾರ್ದು, ಯಾರು ಕೂಡ ಕಾನೂನನ್ನು ಕೈಗೆ ಎತ್ತಿಕೊಳ್ಬಾರ್ದು. ಆದ್ರೆ ಏನ್ ಮಾಡೋಣ, ಜನರು ಸುಳ್ಳು ಸುಳ್ಳು ಕೇಳಿ ಅವರಿಗೆ ವಾರ್ನಿಂಗ್ ಕೊಟ್ಟಾಗಿದೆ ಬೇಕಾದಷ್ಟು, ಮಾಡಬೇಡಿ, ಸುಳ್ಳು ಹೇಳಬೇಡಿ, ಈ ರೀತಿ ಹೇಳಬೇಡಿ, ಏನ್ ಮಾಡ್ತೀರಿ ನೀವು ಅಂತೇಳಿ ನಮ್ಮವರ ಮೇಲೆ ರೇಗ ರೇಗಾಡಿದಾಗ ನಾವು ಸುಳ್ಳನ್ನು ಸತ್ಯ ಅಂತ ಹೇಳುವಾಗ ನಮ್ಮವರು ಮಾತಾಡಿದ್ದು ತಪ್ಪಲ್ಲ ಅಂತ ಅನಿಸ್ತದೆ ನನಗೆ. ಅವರೇ ಹಳ್ಳೆ ಮಾಡ್ಲಿಕ್ಕೆ ಬಂದದ್ದು ವಿನಃ ನಮ್ಮವರು ಹಳ್ಳೆ ಮಾಡ್ಲಿಕ್ಕೆ ಹೋಗಿದ್ದಲ್ಲ. ಇಂಥ ಬೇಜಾರುಗಳು ನಮ್ಮ ಗ್ರಾಮಸ್ಥರಲ್ಲಿ ಬೇಕಾದಷ್ಟಿದ್ದಾವೆ. ರಿಕ್ಷಾ ಡ್ರೈವರ್ಗಳನ್ನು ಅತ್ಯಾಚಾರಿಗಳು ಅಂತ ಕರೀತಾರೆ. ಮೊನ್ನೊಬ್ರು ಹೇಳ್ತಾ ಇದ್ದಾರೆ, ಅಲ್ಲಿ ಎಷ್ಟು ಜನ ಬೇಕು ನಿಮಗೆ ಅತ್ಯಾಚಾರ, ಡಿ ಗ್ಯಾಂಗ್ನವರು ಇದ್ದಾರೆ, ಅವ್ರ ಹೆಸರನ್ನು ನಿಮಗೆ ಕೊಡ್ತಾರೆ ಅಂತ ಹೇಳಿದ್ರೆ. ಆದ್ರೆ ಅರ್ಥ ಏನ್ ಸರ್?
ಹ್ಮ್
ಏನು ಧರ್ಮಸ್ಥಳ ಅಂತ ಹೇಳಿದ್ರೆ ಎಲ್ಲಿದೆ ಧರ್ಮಸ್ಥಳ ಅಂತ ಹೇಳಿದ್ರೆ?
ಹ್ಮ್
ಇದೇನು ನಮ್ಮ ಹೊರಗಡೆ ತಾಲಿಬಾನ್ ನಲ್ಲಿ ಏನಾದ್ರೂ ಇದೆಯಾ? ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಲ್ಲ.
ಹ್ಮ್
ಈ ರೀತಿಯ ಸುಳ್ಳು ಸುದ್ದಿಗಳನ್ನು ಯಾಕೆ ಹರಡ್ತೀರಿ? ಪೊಲೀಸವರು ಯಾಕೆ ಅವರ ಬಗ್ಗೆ ಸುಮೋಟೋ ಕೇಸನ್ನು ದಾಖಲಿಸ್ತಿಲ್ಲ? ಸುಳ್ಳು ಕೇಸ್ ಸುದ್ದಿಗಳನ್ನು ಹರಡ್ತಿದ್ದೀರಿ ಅಂತ ಹೇಳಿ ಇದ್ರ ಬಗ್ಗೆ ನಾವು ಯಾವತ್ತು ಆಲೋಚನೆ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತಿರುವಂತದ್ದು. ಸುಳ್ಳು ಸುದ್ದಿಗಳನ್ನೇ ಹರಡಿದ youtubers ಈ ಮೂರು ಜನ ಬಿಡುವ. ನಾವು ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಏನೋ ಆ ಹಣ ತಕೊಂಡು ಇವರು ಆ ಇದು ಮಾಡ್ತಾರೆ, ಯಾವುದು ಸಂಘಗಳಿಗೆ ಸಾಲ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಾರೆ. ಬಹಳ ಚೆನ್ನಾಗಿ ನಡೀತಾ ಇತ್ತು ಸರ್. ಎಷ್ಟೋ ಜನ ಮಹಿಳೆಯರು ಆ ಏನು ದಾಖಲೆ ಇಲ್ಲದೆ ಎರಡು ಲಕ್ಷ ಐದು ಲಕ್ಷ ತಗೊಳ್ಳುವಂತದ್ದು, ಅವರು ವ್ಯವಹಾರ ಮಾಡುವಂತದ್ದು ಪ್ರಾಮಾಣಿಕವಾಗಿ ಕಟ್ತಾ ಇದ್ರು. ಅಲ್ಲಲ್ಲಿ ಹೋಗಿ ಏನ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ನೀವು ಹಣ ಕಟ್ಟಬೇಡಿ, ಅದು ಸುಳ್ಳು, ನಲವತ್ತು ಪರ್ಸೆಂಟ್ ಬಡ್ಡಿ ತೋರಿಸಿ ಸರ್, ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ನಮ್ಮಲ್ಲಿದೆ, ಮೊಬೈಲ್ ಅಲ್ಲಿ ಇದೆ, ಅಲ್ಲಿದೆ, ಇಲ್ಲಿದೆ ಅಂತ ಹೇಳ್ತಾರಲ್ಲ ಸರ್.
ಅದ ಅದನ್ನ ಮಾಡಿದ್ದೆಲ್ಲ ಇದೇ ಗುಂಪ, ಅದನ್ನ ಮಾಡಿದ್ದು ಇದೇ ಗುಂಪ.
ಒಂದು ಮೊಬೈಲ್ ಯಾಕೆ ಇದು ಒಂದು ಸರ್? ಇದೇ ಗುಂಪಿನವರು ಮಾಡಿದ್ದು. ನಿನ್ನೆ ಏನು ಯೂಟ್ಯೂಬರ್ ಒಬ್ರು ಇದ್ರ ಅದ್ರಲ್ಲಿ, ಅವರು ಅಲ್ಲಲ್ಲಿ ಹೋಗಿ ಸಭೆಗಳನ್ನು ಮಾಡಿದ್ರು, ಗ್ರಾಮ ಗ್ರಾಮಗಳಲ್ಲಿ ಹೋಗಿ ಸಭೆಗಳನ್ನು ಮಾಡಿದ್ರು, ಗ್ರಾಮ ಗ್ರಾಮಗಳಲ್ಲಿ ಕ್ಷೇತ್ರದ ಆ ಸಂಘದ ಬಗ್ಗೆ ಬೇರೆ ಬೇರೆ ವಿಚಾರಗಳನ್ನು ಮಾತಾಡಲಿಕ್ಕೆ ಮಾಡಿದಂತ ವ್ಯಕ್ತಿ ನಿನ್ನೆ ಒಬ್ರು ಅದರಲ್ಲಿ.
ಓಕೆ ಓಕೆ ಗೌಡ್ರೆ ಗೌಡ್ರೆ ಒಂದೇ ಒಂದು ಚಿಕ್ಕ ಬ್ರೇಕ್, ಒಂದೇ ಒಂದು ಗೌಡ್ರೆ.
ಹಾಗಾದ್ರೆ ಅವರನ್ನು ನೋಡ್ತಾ ಇದ್ದ ನಮ್ಮವರು ವಾರ್ನಿಂಗ್ ಕೊಟ್ಟಿದ್ದಾರೆ ನೋಡಿ, ಇಂಥದ್ದೆಲ್ಲ.